ನೋಡಿ, ಒಮ್ಮೊಮ್ಮೆ ವಿಮಾನ ತುಂಬ ಕೆಳಗಿಂದ ಹೋಗ್ತದೆ.
ನೋಡಿ, ಅಷ್ಟೇ. ನೀರಾಯ್ತು ನಿಗಿದ್ದ ನೆಪ್ಪಿರುತ್ತೆ ನೀರು ಅಂಚೆ ನಿಪ್ಪುಡು ಎಷ್ಟು ನೋಡಿ, ಎಲ್ಲ ಕ್ಲೀನ್ ಅಂತೆ. ಕೈ ತೆಗೆದು ನೋಡಿ, ಸ್ಟಿಲ್ ಇದೆ.
ಫುಲ್ಲು ಬೇಬಿ ಪೌಡರನ್ನು ಮುಖಕ್ಕೆ ಹಚ್ಚಿಕೊಂಡಿದ್ದಾಳೆ.
ಚಂದ ಉಂಟು. ನೋಡಿ, ಅಗ್ಗೆ ರೂಮು, ಅಗ್ಗೆ ರೂಮು ನೋಡಿ.
I know you told your friend you're not okay. And tell me what's wrong and why you
hi, hello, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ವಿಷಯ ಏನಪ್ಪ ಅಂತಂದ್ರೆ, ಇದು ನೋಡಿ, ನಮ್ಮೂರಿನ ರೋಡ್ ಇದು. ಇದು ಸಾಧಾರಣ ಇಲ್ಲಿ ಬರ್ತದೆ ಇರ್ದೆ. ಇರ್ದೆಯಿಂದ ಇದು ಪುತ್ತೂರಿಗೆ ಹೋಗುವ ರೋಡ್ ಇದು. ನಮಗೆ ಒಂದು ಕಡೆ ಹೋಗಲಿಕ್ಕೆ ಉಂಟು. ಸೊ ಹಾಗೆ ಬೈಕಲ್ಲಿ ಹೋಗ್ತಾ ಇದ್ದೇವೆ. ಒಂದು ನೋಡಿ, ಅದು ನಮ್ಮ ರೋಡ್ ನೋಡಿ, ಇದು ಫುಲ್ಲು ಅದು ಪೆರ್ಲಕ್ಕೆ ಹೋಗುವ ರೋಡ್. ಪೆರ್ಲ, ಇದು ಪೆರ್ಲಕ್ಕೆ ಹೋಗುವ ಬಸ್ಸು. ಅದು ಪೆರ್ಲ ಅಂತ ಹೇಳಿದರೆ ಕೇರಳ ಆಗ್ತದೆ. ನಮ್ಮಲ್ಲಿಂದ ಒಂದು ಅಷ್ಟೇ, ಒಂದು 10-12 ಕಿಲೋಮೀಟ್ರ್ ಡಿಸ್ಟೆನ್ಸ್ ಕೇರಳಕ್ಕೆ. ಸೊ ರೋಡ್ ಚೆನ್ನಾಗಿದೆ, ಅವತ್ತೆಲ್ಲ ಚೆನ್ನಾಗಿತ್ತು, ಬಟ್ ಈಗ ತುಂಬ ವರ್ಷ ಆಯಿತು. ಸೊ ಹಾಗೆಲ್ಲ ಹೋಗಿದೆ ಎಲ್ಲ. ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ಇದು ನೋಡಿ, ಉಪ್ಪಳಿಗೆ ಅಂತ, ಉಪ್ಪಳಿಗೆಗೆ ಬಂತು. ಇದು ಮೊನ್ನೆ ಗಣೇಶೋತ್ಸವಕ್ಕೆ ಆಗಿದ್ದಲ್ಲ. ಆಚೆ ಹೋದರೆ ಅದು ಮೇಲೊಂದು ರೋಡ್ ಹೋಗ್ತದೆ ನೋಡಿ, ಅದು ಶಾರ್ಟ್ ಕಟ್ಟಾಗಿ ಕುಂಬ್ರ ಅಂತ ಒಂದು ಪ್ಲೇಸ್ ಉಂಟು, ಅಲ್ಲಿಗೆ ಹೋಗಿ ಸೇರ್ತದೆ, ಸೇಕಮಲೆ ಅಂತ. ಇದು ಉಪ್ಪಳಿಗೆ. ಇಲ್ಲಿ ಮೇಲೊಂದು ರೋಡ್ ಹೋಗಿದೆ ನೋಡಿ, ಅದು ಶಾಲೆ, ಉಪ್ಪಳಿಗೆ ಶಾಲೆ ಅಂತ. ಸೊ ಶಾಲೆ, college, primary school, English medium ಎಲ್ಲ ಉಂಟು. ಫೆಸಿಲಿಟಿ ಇಲ್ಲ ಅಂತ ಯಾವುದೂ ಇಲ್ಲ. ಇವರು ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದರು ಪ್ರದೀಪ್. ಸೊ ನನಗೆ ಸ್ವಲ್ಪ ಹೆದರಿಕೆ ಆಯಿತು ವೀಡಿಯೋ ಮಾಡಲಿಕ್ಕೆಲ್ಲ. ಹಾಗೆ ವಿಷಯ ಏನಂತೇಳಿದರೆ ಏನಿಲ್ಲ, ಇದು ಇವತ್ತೊಂದು ನಿಮಗೆ ನಮ್ಮ ಮನೆಯ ಕೆಲಸ ಎಷ್ಟು ಆಯಿತು ಅಂತಂದು ತೋರಿಸುವ ಅಂತ ಅಷ್ಟೇ. ಹಾಗೆ ಹೋಗುವ ಒಂದು ಮಾತಾಡಿಕೊಂಡು ಹೋಗೋಣ ಒಂದು ನೆನಪಾಯಿತು ಅದು. ಮತ್ತು ವೀಡಿಯೋ ಕೂಡ ಇಲ್ಲ ಅಲ್ಲ, ಇನ್ನು ಒಳ್ಳೊಳ್ಳೆ ವೀಡಿಯೋ ಮಾಡಬೇಕು. ಇಲ್ಲಿ ನೋಡಿ, ಇದೊಂದು ದೊಡ್ಡ ಸರ್ಕಲ್ ಇದು. ಇದು ಆಚೆ ಹೋದರೆ ಅದು ಪುತ್ತೂರಿಗೆ ಹೋಗ್ತದೆ. ಇದು ಈಚೆಯಿಂದ ಹೋದರೂ ಕೂಡ ಪುತ್ತೂರಿಗೆ ಹೋಗ್ತದೆ. ಅದು ಮಾಣಿ ಮೈಸೂರು ಇದುಂಟಲ್ಲ ನಮ್ಮ ಮೇನ್ ರೋಡ್, ಅದಕ್ಕೆ ಹೋಗಿ ಸೇರ್ತದೆ. ಇದು ಸ್ವಲ್ಪ ಸಿಂಗಲ್ ರೋಡು, ಇದು ಕೂಡ ಪುತ್ತೂರಿಗೆ ಹೋಗ್ತದೆ. ಪುಂಜೂರು, ಪಂಜ, ಅದು ವಿಟ್ಲಕ್ಕೆ ಹೋಗೋ ರೋಡ್ ಉಂಟಲ್ಲ ದೇವಾಸ್ಯ, ಸೊ ಅದಕ್ಕೆ ಹೋಗಿ ಕನೆಕ್ಟ್ ಆಗ್ತದೆ ಈ ರೋಡು. ನಮಗೆ ಈಚೆಯಿಂದಾಗಿ ಒಂದು ಸಾಜ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು ಆಚೆ ಸೈಡು. ಸೊ ಹಾಗೆ ನೋಡಿ, ಇದು ಸೀರೆವಲೆ ಅಂತ, ಸೀರೆವಲೆ ಅಲ್ಲ ಸಾರಿ, ಇದು ಈ ನದಿಗೆ ಒಂದು ಏನೋ ಹೆಸರುಂಟು ಗೊತ್ತಿಲ್ಲ. ಸೀರೆವಲೆ ಅಂತೇಳಿದ್ರೆ ಅದು ಮೊನ್ನೆ ಒಂದು ತೂಗು ಸೇತುವೆ ಇತ್ತಲ್ಲ ಅದು. ಆ ಸೇತು ಇದು ನದಿ. ಇದು ಚೆಲ್ಲಿಯಡ್ಕ ಅಂತ ಬರ್ತದೆ. ಮೊನ್ನೆ ಗಣಪತಿಯನ್ನು ಬಳ್ಳಕ್ಕೆ ಬಿಟ್ಟರಲ್ಲ, ವಿಸರ್ಜನೆ ಮಾಡಿದ್ದು, ಅದು ಇದೇ ನದಿಯಲ್ಲಿ. ಹಾಗೆ ಇದು ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೇನೆ, ಅದು ಬರೀ ಸೌಂಡ್ ಬರ್ತಾ ಇತ್ತು ಆಗ ಹೋಗುವ ಸ್ಪೀಡಲ್ಲಿ. ಹಾಗೆ ನಮಗೆ ನೋಡಿ ಇಲ್ಲೇ ಸ್ವಲ್ಪ ಮುಂದೆ ಹೋಗುವ, ಇದು ಗುಮಟಗದ್ದೆ ಅಂತ ಹೇಳ್ತಾರೆ ಇಲ್ಲಿಗೆ. ಸೊ ಇಲ್ಲೇ ಮೇಲೊಂದು ರೋಡ್ ಹೋಗ್ತದೆ, ಅದು ಸಾಜಾಗಿ ಬುಳೇರಿಕಟ್ಟೆ ಪರಿಯಲ್ ತಡ್ಕಕ್ಕೆ ಹೋಗಿ ಸೇರ್ತದೆ ಅನ್ನೋ ಕಾಣ್ತದೆ. ಹಾಗೆ ನೋಡಿ ಇಲ್ಲಿ ಒಂದು ಚಿಕ್ಕ ಸರ್ಕಲ್ ರೋಡೆಲ್ಲ ನಮ್ಮದು ಇದು ರೋಡು ಮತ್ತು ಎಲ್ಲ ಊರೆಲ್ಲ ತುಂಬ ಚಂದ ಚಂದ ಆಗಿದೆ ಮಾತ್ರ ಆಯಿತಾ. ನಮಗಂತೂ ನಮ್ಮ ಊರಂತ ಹೇಳುವಾಗ ತುಂಬ ಖುಷಿ ಆಗ್ತದೆ ನೋಡಿ. ಎಲ್ಲ ಇಲ್ಲಿ ಕೂಡ ಬೋರ್ ಹೊಡೆಯುವುದಿಲ್ಲ ನಿಮಗೆ, ಕಾಡು ಅದು ಅಂಥದ್ದೆಲ್ಲ ಪುತ್ತೂರುವರೆಗೆ ಬರುವವರೆಗೆ ಕೂಡ ನಿಮಗೆ ಎಲ್ಲಿ ಕೂಡ ಒಂದು ಎಂತ ಬೋರ್ ಅಂತ ಅನಿಸಲ್ಲ. ಹೋಗುವಾಗ ರೋಡಲ್ಲಿ ಈಗ ಕೆಲವು ಪ್ಲೇಸಲ್ಲೆಲ್ಲ ಹೋಗುವಾಗ ನಿಮಗೆ ತುಂಬ ಒಂಥರ ಬೋರ್ ಬೋರ್ ಎಂತ ಅಂತ ಆಗ್ತದೆ ಹೋಗುವಾಗೆಲ್ಲ. ಬಟ್ ಇಲ್ಲೆಲ್ಲ ಈ ರೂಟಲ್ಲಿ ಯಾವ ಎರಡು ಕಡೆ ನಾವು ರೂಟಲ್ಲಿ ಕೂಡ ನಾವು ಹೋಗುವಾಗ ನಮಗೆ ಅದು ಬೋರ್ ಅಂತ ಅನಿಸಲ್ಲ. ಸೊ ಒಂಥರ ಒಂದು ರೈಡಿಂಗ್ ಮಾಡಲಿಕ್ಕೆ ಒಂದು ತುಂಬ ಖುಷಿ ಆಗ್ತದೆ. ಹಾಗೆ ಇಲ್ಲಿ ಕೂಡ ಒಂದು ಸಂಕ, ಇದು ಪುನಃ ಚಿಕ್ಕದು. ಇಲ್ಲೊಂದು ನೋಡಿ ಚಿಕ್ಕ ಸಂಕ ಉಂಟು. ಸೊ ಹಾಗೆ ಇಲ್ಲೇ ಸ್ವಲ್ಪ ಇನ್ನು ಕೂಡ ಹೋಗ್ಲಿಕ್ಕೆ ಉಂಟು. ಓಕೆ, ನಾನು ಎಂತಂದರೆ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಾನು ಡೈರೆಕ್ಟಾಗಿ ನಿಮಗೆ ಮನೆ ವಿಡಿಯೋವನ್ನೇ ತೋರಿಸ್ತೇನೆ ಈಗ. ಮನೆ ಕೆಲಸ ಇಲ್ಲಿ ಹೊರಗೆ ಆಯಿತು ಅಂತ ನೋಡಿ.
ಕೃಷ್ಣ
ಬಟ್ಟೆ ತೊಳೆಯುವ ಇದು ಕಲ್ಲು ಅದು. ಇದು ನಮ್ಮ ಹಳೆಯ ಒಂದು ಇದಾಯ್ತು, LGಯದ್ದು ವಾಷಿಂಗ್ ಮೆಷಿನ್ ಹೋಗಿದೆ ಅದು. ನೋಡಿ ಎಲ್ಲ ಗುಜರಿಗೆ ಕೊಡಬೇಕಷ್ಟೇ, ಹೊಸತು ಇಲ್ಲೇ ಫಿಕ್ಸ್ ಮಾಡೋ ಪ್ಲ್ಯಾನ್ ಇದೆ. ಇದು ನಮ್ಮ ಇಂಡಿಯನ್ ಬ್ಯಾಸಿನ್ ಇರುವಂಥ ಒಂದು, ಇದು ಔಟ್ಸೈಡ್ ಇದ್ದು ಇಂಡಿಯನ್ ಬ್ಯಾಸಿನ್ ಇರುವಂಥ ಒಂದು toilet. ಈಚೆ bathroom ಇದು.
ಇದರಲ್ಲಿ ಕೂಡ ಇದು ನೋಡಿ, ಇದು ಬರ್ತದೆ ಎಂತ ಅಂತ ಹೇಳಿದರೆ ಅದಕ್ಕೆ ಹೇಗೆ ಬರೋದು, ಬಾಯ್ಲ್ ನೀರು ಇದಾಗ್ತದಲ್ಲ, ಅದೇ ಇದು ತೆಗೆದು ಅಂಡ ಇದು, ಬಟ್ ನೀರು ತೆಗಿಲಿಕ್ಕೆ ಆಗಲ್ಲ ನೋಡಿ. ಅದೇ ಥರ ಅದು ಬಿಸಿ ಮಾಡುವಾಗ ಬಿಸಿ ನೀರು ಬರ್ತದೆ ಆಚೆಯಿಂದ. ನಾವು ಈಗ ಮಾಮೂಲು ಒಳಗೆ ಬೆಂಕಿ ಹಾಕ್ತೇವಲ್ಲ, ಸೊ ಅದೇ ಥರ ಆಚೆಯಿಂದ ಬೆಂಕಿ ಹಾಕಬೇಕು.
ನೀರಾಯ್ತು.
ಇದು ಬಿಸಿ ನೀರು ಒಳಗಿನ bathroom ಗೆ ಕೂಡ ಹೋಗುತ್ತೆ ಆಯಿತಾ, ಅದಕ್ಕೆ.
ನೀರು ಅಂಚನೆ ಇಪ್ಪುಡು.
ಔಟ್ಸೈಡೆಲ್ಲ ಕಸ ಎಲ್ಲ ತುಂಬ ಉಂಟು, ಎಲ್ಲ ಕ್ಲೀನ್ ಮಾಡಬೇಕಷ್ಟೇ. ಇದು ನಮ್ಮ ಇನ್ನೊಂದು ರೂಮು. ರೂಮ್ ಅಂತ ಹೇಳಿದರೆ ಇದು ಈ ಒಂದು ಹೊರಗೆ ಇದುಂಟಲ್ಲ, ಅದರಲ್ಲಿ ಒಂದು ಎಕ್ಸ್ಟ್ರಾ ಇನ್ನೊಂದು ಬಂದು ರೂಮ್ ಉಂಟು.
ಎಷ್ಟು ನೋಡಿ, ಎಷ್ಟು ರ್ಯಾಪ್ಗಳು ಉಂಟು ನೋಡಿ, ಅಲ್ಲಿ ನೋಡಿ, ನೋಡಿ ಎಷ್ಟು ರ್ಯಾಪ್.
ನೋಡಿ ಮಂಚ ಎಲ್ಲ ಇಟ್ಟಿದೆ, ಪೇಂಟಿಂಗ್ ಎಲ್ಲ ಆಗಲಿಲ್ಲ, ಇನ್ನು ಆಗಬೇಕಷ್ಟೇ. ಮತ್ತು ಈಗ ಇಡಲಿಕ್ಕೆ ಕೂಡ ಜಾಗ ಅದು ಇದು ಎಲ್ಲ ಇಕ್ಕಟ್ಟಾಗಿದೆ. ಅದರ ಈಚೆಗೆ ನೋಡಿ ಅಲ್ಲಿ ಕಾಣ್ತಾ ಉಂಟಲ್ಲ, ಅದು ತೋರಿಸ್ಲಿಕ್ಕೆ ಆಗಲಿಲ್ಲ. ಅದು ನಮ್ಮ ಇದಾಯ್ತಾ ಎಂತ ಕಿಚನ್. ಅದರಲ್ಲಿ ಎರಡು ರೂಮ್ ಬರ್ತದೆ. ಇದು ನಮ್ಮ ಕಾರ್ ಪಾರ್ಕಿಂಗು. ಆಮೇಲೆ ಇದು ಇದರಲ್ಲಿ ಈಗ ಚಿಕ್ಕದು ಕಾಣ್ತದೆ, ಇದು ತುಂಬ ದೊಡ್ಡದುಂಟು. ಇದು ಯಾವುದು ನಮ್ಮ ನೋಡಿ ಆ ತುದಿಯಿಂದ ಇಲ್ಲಿ ಇನ್ನೊಂದು ಇಲ್ಲಿಂದ ಸ್ಟಾರ್ಟ್ ಆದರೆ ಇದು ತೆಗಿಬೇಕಷ್ಟೇ ಇನ್ನು ಈಚೆ ಸೈಡ್ ಇದು. ಇದು ಒಂದು 15 ಫೀಟ್ ಏನೋ ಈಚೆ ಲೆಂತ್ ಉಂಟು ಅದು ಉದ್ದಕ್ಕೆ, ಈಚೆಗೆ 9 ಏನೋ ಇರಬೇಕು. ಇದು ನಮ್ಮ ಹಾಲ್ ಎಲ್ಲ, ಇದರ ಕೆಲಸ ಎಲ್ಲ ಆಯಿತು. ಯಾವುದು ನಮ್ಮ granait ಇದೆಲ್ಲ ನೋಡಿ, ನಮ್ಮ ಅದು ಹಳೆಯ ಮನೆ ತೆಗಿಯೋದೆಲ್ಲ ಫುಲ್ಲು ಕತ್ತಲೆ ಕತ್ತಲೆ. ಇದು ಮೊನ್ನೆ ಹೇಳಿದೆ ಅಲ್ಲ ಅದೇ. ಇದು ಕೂಡ ಇಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇದು ಕೂಡ ಇಷ್ಟ ಆಯಿತು, ನೋಡ್ಬೋದು. ಮಾತ್ರ ಎಂತ ಗೊತ್ತುಂಟು, ಒಂದು ಫುಲ್ಲು ಎಲ್ಲ ರೂಮುಗಳಿಂದ ಕೂಡ ಒಂದು ತುದಿಯಿಂದ ನೋಡಿದರೆ ಮತ್ತೊಂದು ತುದಿ ಕಾಣ್ತದೆ ಫುಲ್ ಅಂತ ಹೇಳಿದರೆ ಎಲ್ಲ ಕಡೆಯಿಂದ ಇದು ಈ ಬೆಳಕು ಬರ್ತದೆ. ಏನು ಯಾವ ರೂಮು ಕೂಡ ಒಂದು ಕತ್ತಲು ಕತ್ತಲು ಅಂತ ಯಾವುದೂ ಇಲ್ಲ. ಪ್ರತಿ ರೂಮಿಗೆ ಕೂಡ ಎರಡೆರಡು ಕಿಟಕಿ ಇರುವುದರಿಂದ ಸೊ ಫುಲ್ಲು ಬೆಳಕು. ಇದು ಅದರ ನಮ್ಮ ಮನೆಯ ಒಳಗಿನ ಇದು bathroom. ಅದು ಅದರಲ್ಲಿ ಒಂದು ಇದು ಬರಲಿಕ್ಕೆ ಉಂಟು, ಎಂತ ವೆಸ್ಟರ್ನ್ ಇದು ಕಮೋಡು.
ಎಷ್ಟು ನೋಡಿ, ಎಲ್ಲ ಕ್ಲೀನ್ ಅಂತೆ.
ಬೆಕ್ಕದು ನೋಡಿ, ಬೆಕ್ಕು ಸ್ಟಿಲ್ ಇದೆ ನೋಡಿ, ಇಷ್ಟು ಚಂದ ಉಂಟು ನೋಡಿ. ಅಗ್ಗೆ ರೂಮು.
ಇನ್ನೊಂದು, ನಮ್ಮ ಮನೆಯಿಂದ ವಿಮಾನ ಹೋಗುದು ನೋಡಿ, ಎಷ್ಟು ಹತ್ತಿರದಿಂದ ಕಾಣ್ತದೆ. ಒಮ್ಮೊಮ್ಮೆ ತುಂಬ ಕೆಳಗಿಂದ ಹೋಗ್ತದೆ ಅಂತ ಅನಿಸ್ತದೆ. ಓಕೆ, ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. Take care.